ಜಿಲ್ಲೆಯ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿ ಕೆರಗೋಡು ಗ್ರಾಮದ ಧ್ವಜಸ್ತಂಭಕ್ಕೆ ತೆಂಗಿನಕಾಯಿ ಹೊಡೆಯುವ ಮೂಲಕ ಪೂಜೆ ಸಲ್ಲಿಸಿ ಸಭೆ ಸೇರಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿರವರ ಪರವಾಗಿ ಮತಯಾಚನೆ ಮಾಡಿದರು. ಪ್ರಚಾರ ಸಭೆಯಲ್ಲಿ ಮನ್ಮುಲ್ ರಾಮಚಂದ್ರು, ರಘುನಂದನ್, ಅಶೋಕ್ ಜಯರಾಂ, ಅಮರಾವತಿ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕೆ, ಅರ್ಜುನ ಧ್ವಜ ಸ್ತಂಭಕ್ಕೆ. ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಅರ್ಜುನ ಸ್ತಂಭಕ್ಕೆ, ಹನುಮ ಧ್ವಜಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಕಿ, ನರೇಂದ್ರ ಮೋದಿ ನರೇಂದ್ರ ಮೋದಿಜಿ ಕೆ, ಕುಮಾರಣ್ಣ ಕೆ, ಯಡಿಯೂರಪ್ಪ ಜಿ ಕೆ. ಜೈ ಜೆಡಿಎಸ್, ಜೈ ಜೆಡಿಎಸ್, ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ಮೋದಿಜಿ, ಜೈ ಮೋದಿಜಿ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಜೆಡಿಎಸ್ ಪಾರ್ಟಿ ಕೆ, ಜೆಡಿಎಸ್ ಪಾರ್ಟಿ ಕೆ, ಬಿಜೆಪಿ.
ಎರಡು ಪಕ್ಷದವರು ಇಪ್ಪತ್ತಾರನೇ ತಾರೀಕು ತನಕ ಹಗಲಿರುಳು ಶ್ರಮಿಸಿ ಅವ್ರನ್ನ ಹೆಚ್ಚಿನ ಅಧಿಕ ಬಹುಮತದಿಂದ ಗೆಲ್ಸ್ಕೊಡ್ಬೇಕು. ಈ ಡೆಲ್ಲಿಗೆ ಹೋದ್ಮೇಲೂ ನೋಡ್ಬೇಕು ಮಂಡ್ಯ ಜನ ಯಾವ ಮತ ಮತ ಯಾವ ಮತದಾನ ಮಾಡಿ ಅದ್ಭುತವಾದ ಲೀಡ್ ಕೊಟ್ಟಿದ್ದಾರೆ ಅಂತ. ಡೆಲ್ಲಿಲೂ ನಮ್ದು ಮಾತುಕತೆ ಆಗಷ್ಟು ನಾವು ಅವ್ರನ್ನ ಲೀಡ್ ಕೊಟ್ಟು ಗೆಲ್ಸ್ಬೇಕು. ಬಹು ಮುಖ್ಯವಾಗಿ ನಾವೆಲ್ಲರೂ ಏನ್ ತಿಳಿಸ್ಬೇಕಾಗಿದೆ, ನಮ್ಮ ಮನೆಗಳಲ್ಲಿ ಏನು ಗ್ಯಾರಂಟಿ ಗ್ಯಾರಂಟಿ ನಮ್ಗೆ ಓಟ್ ಆಗತ್ತೆ ಅಂತಾರೆ. ಗ್ಯಾರಂಟಿಗೆ ಓಟ್ ಹಾಕಿದ್ರೇನು, ಕುಮಾರಣ್ಣಂಗೆ ಓಟ್ ಹಾಕಿದ್ರೇನು, ಅವ್ರು ಮಾಡಿರೋ ಅಭಿವೃದ್ಧಿ, ಯಡಿಯೂರಪ್ಪ ಅವ್ರು ಮಾಡಿರೋ ಅಭಿವೃದ್ಧಿ ನಾವು ಹೆಚ್ಚಿನ ಬಗ್ಗೆ ತಿಳಿಸ್ಬೇಕಾಗಿದೆ. ವಿಶೇಷವಾಗಿ ಕುಮಾರಣ್ಣಂಗೆ ಹಾಕೋ ಒಂದೊಂದು ಅಮೂಲ್ಯವಾದ ಮತ ನಮ್ಮ ಜಿಲ್ಲೆ ಹಿಂದೆಂದೂ ಕಾಣದ ಅಭಿವೃದ್ಧಿ ಪಥಕ್ಕೆ ಹೋಗತ್ತೆ ಅಂತ ಕೇಳ್ಕೊತಾ ತಮ್ಮೆಲ್ರಿಗೂ ಕೈ ಮುಗ್ದು ಪ್ರಾರ್ಥನೆ ಮಾಡ್ತೀನಿ. ಎರಡೂ ಪಕ್ಷದವರು ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ನೆಚ್ಚಿನ ನಾಯಕರಾದ ಕುಮಾರಣ್ಣನ ಗೆಲುವಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೈ ಮುಗ್ದು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
Narendra.
Janata ದಳದ ಮುಖಂಡರುಗಳ ಇವತ್ತು ಇಪ್ಪತ್ತಾರನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಈ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿ ಮ- ಆ, ಮ- ಪ್ರಧಾನಿಗಳ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರು ಇವತ್ತು ನಮ್ಮ ಮಂಡ್ಯಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಿಂತಿದ್ದಾರೆ. ಇದು ನಮ್ಮ ಭಾಗ್ಯ ಅಂತಲೇ ನಾವು ತಿಳ್ಕೋಬೇಕು ಖಂಡಿತ. ಮಂಡ್ಯದ ಜನ, ಮಂಡ್ಯ ಜಿಲ್ಲೆಗೆ ಇಂಥ ಅವಕಾಶ ಎಷ್ಟೋ ವರ್ಷಗಳಿಗೆ, ಒಂದು ಸಾವಿರ ವರ್ಷಕ್ಕೋ ಐನೂರು ವರ್ಷಕ್ಕೋ ಸಿಗುವಂಥ ಅವಕಾಶಗಳು ಇವೆಲ್ಲ. ಆ ಥರದಲ್ಲಿ ಯಾವತ್ತು ಹಿಂದೆ ಏನು ಈ ಮಂಡ್ಯ ಜಿಲ್ಲೆಗೆ ಒಡೆಯರು ಮಾಡಿದ್ರೋ ಆ ಥರ ಇವತ್ತು ನಮ್ಮ ಜಿಲ್ಲೆಗೆ ಒಂದು ಕನ್ಸು ಕಾಣುವಂಥ ಒಂದು ಇದಾಗಿದೆ. ಅವರು ಅಭ್ಯರ್ಥಿ ಆಗಿರಲಿಲ್ಲ. ತೊಂಬತ್ತು ಅಡಿ ಇದ್ರು ಇನ್ನೂ ಎರಡು ಕಟ್ಟು ನೀರು ಕೊಡ್ಬೋದಿತ್ತು ಮಾರ್ಚ್ವರೆಗೂ. ಈ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಈ ಇಂಡಿಯಾ ಒಂದು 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 ಮೈತ್ರಿ ತಮಿಳುನಾಡನ್ನ ಹೋಲ್ಸ್ಕೊಳ್ಳೋಕೆ ಮತ್ತು ಇಲ್ಲಿ ಒಬ್ಬ ಅಭ್ಯರ್ಥಿ ಕಾಂಟ್ರಾಕ್ಟರ್ ಪಾಪ ಅವ್ರಿಗೇನು, ಏ ಇನ್ನೇನು ಬೇಡೋದಕ್ಕೆ ನೀನೇ ನಿಂತ್ಕೊಳ್ಳಪ್ಪ, ಬೇರೆ ತಗೊಂಡು ಮುನ್ನೂರು ಕೋಟಿ ನಾನ್ನೂರು ಕೋಟಿ ನಾಳೆ ನಾಳೆ ರಿಪೇರಿಗೆ ಅಂತ ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಹೇಳಿ ನಾಳೆ ರಿಪೇರಿಗೆ ಅಂತ ಮುನ್ನೂರು ನಾನ್ನೂರ ಮಾಡಿದ್ರು. ಅವ್ರಿಗೆ ನಿನ್ನೆ ಕಾಂಟ್ರಾಕ್ಟ್ರು ದುಡ್ಡು ಬಂತಲ್ಲ, ಯಾರಾದ್ರೂ ನಿಮಗೂ ಕೊಟ್ಟರು ನೀವು ನಿಂತ್ಕೋರಿ ಅಂತಾಗೆ, ಇರ್ಲಿ ಬಿಡು ಅಂತ ಏನ್ಬಿಟ್ಟು ಸಾಲ ಮಾಡಿ ತಂದು ಹಾಕೊಂಡು ನಿಂತಿದ್ರು ತಾನೇ ಗೊತ್ತಾಯ್ತದಿತ್ತು. ಮನೆಯ ಮಠ ಅಡ ಇಟ್ಬಿಟ್ಟು ಸರ್ಕಾರದ ದುಡ್ಡು ಬಂದ್ರೆ ಲೋಕಸಭೆ, ಹೋದ್ರೆ ಸರ್ಕಾರದ ದುಡ್ಡು, ಹೋದವನು ಮಂಡ್ಯ ರೈತ ತೀರೋದವರು. ಎರಡು ಗಂಟೆ ನೀರು ಕೊಟ್ಟಿದ್ರು. ಇವತ್ತು ಎಲೆಕ್ಷನ್ ಮುಗಿಯೋದ್ ಗಂಟೆಗೆ ಇವತ್ತೆಲ್ಲ ಕಬ್ಬು ಭತ್ತ ಹೆಂಗೋ ಒಂದು ನೆಲೆ ಆಗಿರೋದು, ಎಲ್ಲ ತೆಂಗಿನ ಮರಗಳು ಒಣಗಿ ಉಳ್ತಾ ಕೂತಿದೆ. ಅದರಿಂದ ದಯಮಾಡಿ ಇಂಥ ಅವಕಾಶಗಳಿಗೆ, ಇವರ ಸ್ವಾರ್ಥ ರಾಜಕಾರಣಕ್ಕೆ ದಯಮಾಡಿ ಯಾರು ಕಿವಿ ಕೊಡಬೇಡಿ. ಯಾರು ಯಾರು ಎಲ್ಲಿಂದ ಏನು ಕುಮಾರಸ್ವಾಮಿ ಅವರೇನು ಪಾಕಿಸ್ತಾನದಿಂದ ತಂದು ನಿಲ್ಸಿಲ್ಲ ನಾವು. ಅವರು ಇದೇ ಜಿಲ್ಲೆಗೆ ನಲವತ್ತು ಐವತ್ತು ವರ್ಷಗಳಿಂದ ಬೇಕಾದಷ್ಟು ಮಾಡ್ಕೊ ಬಂದಿರೋ ಮಂತನೇ. ಮೈಸೂರಿಂದ ಹೋಗಿ ಬಾದಾಮಿಗೆ ನಿಲ್ಬೋದಂತೆ, ಕಲಬುರಗಿಯಿಂದ ಬಂದು ಮೈಸೂರಲ್ಲಿ ನಿಲ್ಬೋದು, ಚಾಮರಾಜನಗರದ ಏನ್ ಇವರು ಇವ್ರ ಮಾತುಗಳಿಗೆ ಅರ್ಥ ಇಲ್ಲದೆ ಇರೋದು. ಅವ್ರ ಬೆನ್ನೆ ನೋಡ್ಕೊಳ್ಳೋದಿಲ್ಲ ಅವರು, ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ನಾವೇನ್ ಮಾತಾಡ್ತಾ ಇದೀವಿ ಅಂತ. ಅದು ಬಿಟ್ಟು ಎಲ್ಲಾ ತರದ ಈ ತರ ಟೀಕೆ ಟಿಪ್ಪಣಿಗಳನ್ನ ಮಾಡ್ಬೇಕಾದ್ರೆ ಈಸಿಯಾಗಿ ಮಾಡ್ತಾರೆ. ದಯಮಾಡಿ ಇವತ್ತು ಯಾರು ದಡ್ರಲ್ಲ, ಎಲ್ಲ ವಿದ್ಯಾವಂತರಿದ್ದಾರೆ. ಮೋದಿಯವರು ಖಂಡಿತ ನಾನೂರು ಸೀಟ್ಗಳನ್ನ ಗೆದ್ದು ಇವತ್ತು ಕುಮಾರಸ್ವಾಮಿ ಅವರು ಮುಂದಿನ ಅವ್ರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗೋದು ಯಾವ ಭಗವಂತನೂ ತಪ್ಸಕ್ಕಾಗಲ್ಲ. ದಯಮಾಡಿ ಕೆರಗೋಡು ಭಾಗದ ಎಲ್ಲಾ ಜನಗಳು ಎರಡು ಪಕ್ಷದಿಂದ, ಅದರಲ್ಲೂ ಬಿಜೆಪಿಯವರಂತೂ ಶ್ರಮ ವಹಿಸಿ ಮನೆ ಮನೆಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಪ್ರತಿ ಮನೆಗೆ ಮಂದಟ್ ಮಾಡ್ಕೊಡ್ತಾ ಇದ್ದಾರೆ. ಅಕ್ಕ ತಂಗಿಯರು ತಿಳ್ಕೊಬೇಕು, ಎರಡ್ ಸಾವಿರ ರೂಪಾಯಿ ಯಾರಪ್ಪನ ಮನೆ ದುಡ್ಡು ಅಲ್ಲ, ಎರಡ್ ಸಾವಿರ ರೂಪಾಯಿ ಏನೂ ಆಗೋಗುದಿಲ್ಲ. ಒಂದ್ ಕೆಜಿ ಬಾರ್ತಂದ್ರೆ ಆಗೋಯ್ತು ಅದು.
ಆಯ್ತಾ? ಎರಡ್ ಸಾವಿರ ಎರಡು ಲಕ್ಷನೇ ಮನ್ನಾ ಮಾಡಿದ್ದಾರೆ ಕುಮಾರಣ್ಣ. ತಿಂಗಳು ತಿಂಗಳು ಎರಡ್ ಸಾವಿರ, ಅದು ಅರ್ಧ ಜನಕ್ಕೆ ಬರ್ತಾ ಇದೆ, ಅರ್ಧ ಜನಕ್ಕೆ ಬರ್ತಾ ಇಲ್ಲ. ಈ ತಿಂಗಳು ಬಂದ್ರೆ ಮುನ್ನೂರು ತಿಂಗಳಿಲ್ಲ, ಮತ್ತ ತಿಂಗಳಿಲ್ಲ. ಎಲೆಕ್ಷನ್ ಆದ್ಮೇಲೆ ಅದು ಇಲ್ಲ ಬಿಡಿ ಖಂಡಿತ. ಅದರಿಂದ ದಯಮಾಡಿ ಎಲ್ಲರೂ ಅದೆಲ್ಲ ಬಿಟ್ಟು, ಯಾರು ಫ್ರೀ ಬಸ್ ಯಾರು ಕೇಳಿದವರು? ಏನ್ ದಿನ ಮನೆ ಸಂಸಾರ ಬಿಟ್ಬಿಟ್ಟು ಬ್ಯಾಗ್ ಬ್ಯಾಗ್ನ ತಕೊಂಡು ಫ್ರೀ ಬಸ್ ಅಂತ ಓಡೋದಾರ? ಯಾತಕ್ ಬೇಕಿತ್ತು? ಈಗ ಆ ದುಡ್ಡ ತುಂಬಕ್ಕೆ ಇನ್ನೊಂದು ಇಲಾಖೆಯಿಂದ ಕಿತ್ತಿ ತುಂಬ್ತಾವ್ರೆ. ಆಲೆ ಒಂದ್ ವರ್ಷ ಆಯ್ತು ಸರ್ಕಾರ ಬಂದು, ಒಂದೆಲ್ಲೂ ಒಂದು ಟಾರ್ ರೋಡ್ ಆಗ್ಲಿಲ್ಲ, ಒಂದ್ ನಾಲೆ ಆಗ್ಲಿಲ್ಲ, ಒಂದ್ ಏನೂ ಆಗ್ಲಿಲ್ಲ, ಒಂದು ಹಾಸ್ಪಿಟ್ಲ್ ಆಗ್ಲಿಲ್ಲ.
ಒಂದು ಹಾಸ್ಪಿಟ್ಲ್ ಮಾಡಿಸ್ಬೋದಿತ್ತಣ್ಣ.
ಮಂಡ್ಯ ಹಾಸ್ಪಿಟ್ಲಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಇಲ್ಲದೆ ಬಾಣಂತಿರು ಪಾಪ ಹೆರಿಗೆ ಈಚೆ ಮಲ್ಕೋತಾವ್ರೆ, ಅದ್ ನೋಡಿದ್ರೆ ಹೊಟ್ಟೆ ಉರಿತದೆ. ಇಂಥವೆಲ್ಲ ವ್ಯವಸ್ಥೆಗಳು ಕಣ್ಣಾರ ನೋಡಿ ಇಂಥ ಇನ್ನೂ ಇದಾರಲ್ಲ ಅನ್ ಅನ್ಬೇಕು. ಯಾಕೆ ಅದೇ ಮುನ್ನೂರು ಕೋಟಿ ಇಲ್ಲಿ ಕಂಟೆಂಟ್ ಕೊಟ್ಟು ನಾಳೆ ತಾಕೋ ಅನ್ನೋ ಬದಲ ಹಾಸ್ಪಿಟ್ಲ್ ಮಾಡೋರು, ಹೆರಿಗೆ ಹಾಸ್ಪಿಟ್ಲ್ ಮಾಡೋರು. ಏನೋ ಇವೆಲ್ಲ ಅವ್ರವ್ರ ಉದ್ದೇಶಗಳು ಏನೇನು ಇದೆಲ್ಲ ಜನನ ತಪ್ಪಿಸೋ ಒಂದು ಇದಿದೆ. ಅದರಿಂದ ದಯಮಾಡಿ ತಾವೆಲ್ಲರೂ ಮೋದಿ ಕೈ ಬಲಪಡಿಸೋಕ್ಕೆ ನಮಗೆಲ್ಲ ಕುಮಾರಣ್ಣನ ಮುಂದಕ್ಕೆ ಶಕ್ತಿಯಾಗಿ ಮಾಡ್ಕೊಡ್ಬೇಕು ಅಂತ ನೀವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಮತ ಕೊಡ್ಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀನಿ.
ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಜನನಾಯಕರು, ಮಾತೃಹೃದಯಿ, ರೈತ ನಾಯಕ, ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರ ಸುಪುತ್ರ ಅಂತ ಎಚ್ ಡಿ ಕುಮಾರಸ್ವಾಮಿರವರು ಅಭ್ಯರ್ಥಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ, ಹೌದೋ ಇಲ್ವೋ? ಇವತ್ತು ಒಂದು ಸಣ್ಣ ಘಟನೆ ನೀವೇ ನೆನ್ಸ್ಕೊಳ್ಬೇಕು. ಮೂರು ತಿಂಗಳ ಹಿಂದ್ಗಡೆ ಯಾವ ರೀತಿ ಕೆರಗೋಡು ಅಂತ ಹೇಳಿದ್ರೆ ಎಲ್ಲಾ ಕೋಮುಗಳು, ಎಲ್ಲಾ ಸಮುದಾಯಗಳು ಅನ್ಯೂನ್ಯವಾಗಿ ಇಷ್ಟು ದಶಕಗಳ ಕಾಲ ಸ್ವತಂತ್ರ ನಮ್ಮ ಆದ್ಮೇಲೆ ಇಷ್ಟು ದಶಕಗಳ ಕಾಲ ಎಲ್ಲರೂ ಸಾಮರಸ್ಯದಿಂದ ಬದುಕಿದಂತ ಒಂದು ನಮ್ಮ ಗ್ರಾಮ ಕೆರಗೋಡು. ಆದ್ರೆ ನಮ್ಮ ನಮ್ಮ ಮಧ್ಯದಲ್ಲೇ, ನಮ್ಮ ಸಮುದಾಯಗಳ ಮಧ್ಯದಲ್ಲೇ ಕಿಚ್ಚನ್ನ ತಂದು ತರೋ ರೀತಿನಲ್ಲಿ ನಮ್ಮ ಮಧ್ಯದಲ್ಲೇ ಕಿಡಿ ಹಾಕಿ ನಾವುಗಳೇ ಕಿತ್ತಾಡೋ ರೀತಿನಲ್ಲಿ ಮಾಡಿದಂತ ಯಾವ್ದಾರೋ ಒಂದು ಸರ್ಕಾರ ಇತ್ತು ಅಂತ ಹೇಳಿದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರ. ಇವತ್ತು ಬಂದು ಸಮುದಾಯಗಳು, ಬೇರೆ ಬೇರೆ ಜಾತಿಗಳು ಕಿತ್ತಾಡೋ ರೀತಿನಲ್ಲಿ ಮಾಡಿದಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಕೋಮ್ಗಳು ಕಿತ್ತಾಡ್ಲಿ, ಮನೆಯಲ್ಲೇ ತಂದಾಕುವಂತ ನೀತಿಯನ್ನ, ಒಡೆದಾಳುವ ನೀತಿಯನ್ನ ತಂದಾಕಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ. ಎಲ್ಲೋ ಬ್ರಿಟಿಷರ ಕಾಲದಿಂದ ಇವರು ಕಲ್ತ್ಕೊಂಡ್ ಬಂದಿರೋದು ಅಂತ ಅನ್ಸುತ್ತೆ. ಇವತ್ತು ದೇಶದಲ್ಲಿ ಅತಿ ದೊಡ್ಡ ವಿವಾದ ಆದಂತ ಅಯೋಧ್ಯೆಯಲ್ಲಿ ಐದು ಐನೂರು ವರ್ಷಗಳ ಕಾಲದಿಂದ ಅಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನೋ ಹೋರಾಟವನ್ನ ಶಾಂತಿಯುತವಾಗಿ ಬಗೆಹರಿಸಿ ಮಾದರಿ ರೂಪದಲ್ಲಿ ನಮ್ಮೆಲ್ರಿಗೂ ತಿಳಿಸ್ಕೊಟ್ಟಂತವ್ರು ಯಾರು ಅಂತ ಹೇಳಿದ್ರೆ ಅದು ಪ್ರಧಾನ ಮಂತ್ರಿ ನರೇಂದ್ರ ಮೋದಿರವರು.
ಅಲ್ಲಿ ನಮ್ಮೆಲ್ಲರ ನಮ್ಮ ಸಂಪೂರ್ಣ ದೇಶದ ಜನತೆಯ ಆಸೆಯಂತೆ ಅಲ್ಲಿ ಪವಿತ್ರವಾದ ರಾಮ ಮಂದಿರವನ್ನ ನಿರ್ಮಾಣ ಮಾಡಿ ಬೇರೆಯವ್ರಿಗೂ ಕೂಡ ಅನ್ಯಾಯ ಆಗದಿರೋ ರೀತಿಯಲ್ಲಿ ಅವ್ರಿಗೂ ಕೂಡ ವಿಶ್ವಾಸಕ್ಕೆ ತಗೊಂಡು ಮಾಡಿದಂಥದ್ದು ನರೇಂದ್ರ ಮೋದಿರವರ ಈ ಬಿಜೆಪಿ ಸರ್ಕಾರ. ಆದ್ರೆ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಸಣ್ಣ ಧ್ವಜವನ್ನ ಅದ್ರ ರಾಮ ಮಂದಿರ ಉದ್ಘಾಟನೆಯ ಸಂಕೇತವಾಗಿ ನಾವು ಒಂದು ಧ್ವಜವನ್ನ ಹಾರಿಸ್ಕೊಳ್ತೀವಿ, ಹನುಮ ದೇವಸ್ಥಾನದ ಎದುರುಗಡೆ ಒಂದು ಹನುಮ ಧ್ವಜವನ್ನ ಹಾರಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶ ಮಾಡದೇನೆ ಅದನ್ನ ಕಿತ್ತಾಕುವಂತ ಕೆಲಸವನ್ನ ಮಾಡೋದಕ್ಕೆ ಕೈ ಹಾಕ್ದಂತವ್ರು ಈ ಕಾಂಗ್ರೆಸ್ ಸರ್ಕಾರ. ಒಂದು ಊರ್ನಲ್ಲಿ ಶಾಂತಿ ಕಾಪಾಡಕ್ ಆಗದವ್ರು ದೇಶವನ್ನ ಕಾಯೋರು ಎಂತವ್ರು ನೀವು? ಇದು ಸಾಧ್ಯ ಆಗ್ತದ ಅದು? ಇವರು ಆಡಳಿತಕ್ಕೆ ಇವತ್ತು ಆಡಳಿತಕ್ಕೆ ಇವತ್ತು ಯೋಗ್ಯತೆ ಇಲ್ಲದೆ ಇರುವಂತವ್ರು ಈ ಕಾಂಗ್ರೆಸ್ ಸರ್ಕಾರದವರು. ಆದ್ರೆ ಕಾಂಗ್ರೆಸ್ ನಲ್ಲೂ ಕೂಡ ನಮ್ಮ ಜನತೆ ದಯವಿಟ್ಟು ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ಅವರ ಇವತ್ತು ತಾತ್ಕಾಲಿಕವಾಗಿ ಘೋಷಣೆ ಮಾಡಿರುವಂತಹ ಈ ಡೋಂಗಿ ಗ್ಯಾರಂಟಿಗಳಿಗೆ ಮರುಹೋಗ್ದಾನೆ. ಇವತ್ತು ನೋಡಿ, ದೇಶದಲ್ಲೇ ಪ್ರಥಮವಾಗಿ ವೃದ್ಧ ವೃದ್ಧರಿಗೆ ಒಂದು ವೇತನವನ್ನ ಘೋಷಣೆ ಮಾಡಿದಂತವರು ಇದೇ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರು. ನಮ್ಮ ರೈತಾಪಿ ಕುಟುಂಬದಲ್ಲಿ ಇನ್ನೂರು ರೂಪಾಯಿಂದನೇನೋ ಶುರು ಮಾಡಿದ್ರು, ಇನ್ನೂರು ನಾನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿಗೆ ವೃದ್ಧರಿಗೆ ವೇತನವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಶಾಸನವನ್ನ ಕೊಡಬೇಕು ಅಂತ ಹೇಳಿ ಶುರು ಮಾಡಿದಂತವ್ರು ಕುಮಾರಸ್ವಾಮಿರವರು. ಮಹಿಳೆಯರ ಬಗ್ಗೆ ವಿಶೇಷವಾಗಿ ಕಾಳಜಿ ಇಟ್ಕೊಂಡು ಅವ್ರಿಗೆ ಆ ಗರ್ಭಿಣಿಯರಾದಂತ ಸಮಯದಲ್ಲಿ ಮಡಿಲಿ ಕೊಟ್ಟು ಅನೌನ್ಸ್ ಮಾಡಿದವರು ಇದೇ ಕುಮಾರಸ್ವಾಮಿರವರು. ತದನಂತರ ಬಿ ಎಸ್ ಯಡಿಯೂರಪ್ಪನವರು ಅಂಗವಿಕಲರಿಗೆ ವೇತನವನ್ನ ಘೋಷಣೆ ಮಾಡಿದ್ರು. ಎಲ್ಲಾ ವರ್ಗದವರಿಗೆ ಅವರು ಗೌರವಯುತವಾಗಿ ಜೀವನ ಮಾಡೋದಕ್ಕೆ ಇದು ಮಾಡಿದ್ರು. ಯಡಿಯೂರಪ್ಪನವರು ಮಹಿಳೆಯರಿಗೆ ಸೈಕಲ್ ಅನ್ನ ಮಹಿಳಾ ವಿದ್ಯಾರ್ಥಿಗಳಿಗೆ ಸೈಕಲ್ ಅನ್ನ ಕೊಡುವಂತದ್ದು ಮಾಡಿದ್ರು. ಎಲ್ಲಾ ಸರ್ಕಾರಗಳು ಅವ್ರವ್ರ ಕರ್ತವ್ಯವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಕಾಂಗ್ರೆಸ್ ಮಾತ್ರ ನಾನ್ ಮಾಡಿರೋದೇ ಗ್ರೇಟು, ನಾನ್ ಹಿಂದೆನೂ ಯಾರೂ ಮಾಡಿಲ್ಲ ಮುಂದೆನೂ ಯಾರೂ ಮಾಡಿಲ್ಲ ಅನ್ನೋ ಒಂದು ಈ ಗ್ಯಾರಂಟಿಗಳನ್ನ ಅದನ್ನೇ ದೊಡ್ಡದಾಗಿ ಘೋಷಣೆ ಮಾಡ್ಕೊಂಡು ಇವತ್ತು ಬಂದು ಬಂದು ಅವ್ರಿಲ್ಲ ಅಂದ್ರೆ ನಮ್ ಜೀವನ ನಡೀತಾ ಇರ್ಲಿಲ್ಲ ಅನ್ನೋ ರೀತಿನಲ್ಲಿ, ನಮ್ ಸ್ವಾಭಿಮಾನನೇ ಇಲ್ವೇನೋ, ನಮ್ ಶಕ್ತಿನೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಇವತ್ತು ಬಂದಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ. ಆದ್ರೆ ಅವ್ರು ನಿಜವಾಗ್ಲೂ ಮಾಡಿರೋದೇನು? ಮೊದಲು ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ವೇದಿಕೆಯಲ್ಲಿ ಹದಿನೇಳು ಸಮುದಾಯಗಳ ಒಂದು ಫಂಡ್ ಇರ್ತಾ ಇತ್ತು. ಹದಿನೇಳು ಸಮುದಾಯಗಳ ಅಭಿವೃದ್ಧಿಗೆ ಫಂಡ್ ಇರ್ತಾ ಇತ್ತು. ಒಕ್ಕಲಿಗರ ಸಮುದಾಯ, ವೀರಶೈವ ಸಮುದಾಯ, ಸವಿತ ಸಮಾಜ, ಬೇರೆ ಬೇರೆ ಎಲ್ಲಾ ಸಮುದಾಯಗಳಿಗೆ ಫಂಡ್ ಇದ್ದಂತ ಕಿತ್ತಾಕಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿ S C S T S C S T ನಿಗಮದಲ್ಲಿ ಇದ್ದಂತ ಹನ್ನೊಂದು ಸಾವಿರ ಕೋಟಿಯನ್ನ ಕಿತ್ತು ಇವತ್ತು ಗ್ಯಾರಂಟಿಗಳಿಗೆ ಇವತ್ತು ಕೊಟ್ಟುಬಿಟ್ಟು ಅದೇ ದೊಡ್ಡ ಸಾಧನೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ನಿಮ್ಮ ಈ ಅಭಿವೃದ್ಧಿ ನಿಗಮಗಳಿಗೆ ಇದ್ದಿತ್ತು ಅಂತ ಹೇಳಿದ್ರೆ ಎಲ್ಲಾ ಸಮುದಾಯಗಳು ಇವತ್ತು ಅಭಿವೃದ್ಧಿ ಆಗ್ತಾ ಇತ್ತೋ ಇಲ್ವೋ? ಆದ್ರೆ ಅದನ್ನ ಇವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರೋ ದೊಡ್ಡ ಸಾಧನೆ.
ನಾವಿಲ್ಲ ಅಂದ್ರೆ ರೈತಾಪಿ ವರ್ಗದವರು ಜೀವನ ಮಾಡಕ್ ಆಗ್ತಾ ಇಲ್ಲ ಅನ್ನೋ ರೀತಿನಲ್ಲಿ ಇವತ್ತು ಬ- ಎದೆ ಕೊಟ್ಕೊಂಡು ಬರ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಇವರ ದುಸ್ಸಾಹಸವನ್ನ ಇಲ್ಲಿಗೆ ಮುಗಿಸ್ಬೇಕು. ನಾವೆಲ್ಲರೂ ನಮ್ಮ ರೈತರ ಸಾಲವನ್ನ ಮನ್ನಾ ಮಾಡಿದಂತ ಏಕೈಕ ನಾಯಕ ಕುಮಾರಸ್ವಾಮಿರವ್ರನ್ನ ಎನ್ ಡಿ ಅಭ್ಯರ್ಥಿನಾಗಿ ಇವತ್ತು ಹೊರಹೊತ್ತ ಮಹಿಳೆ ಚಿಹ್ನೆ ಅಡಿ ಅವರು ನಿಂತಿರುವಂತವ್ರನ್ನ ಅತಿ ಅನ್- ಅಂತರದ ಮತದಿಂದ ಗೆಲ್ಲಿಸಿ ಅವರಿಗೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವ್ರ ಜೊತೆ ಕೈ ಜೋಡಿಸಿ ಬರೀ ದೇ- ಈ ರಾಜ್ಯದಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.